ಅವನ ಸುತ್ತ ಇರೋ ಜನ, ಅವನ್ ಜೀವನ ಮಾಡ್ತಿರುವಂತ ಸ್ಲಮ್ ಅಲ್ಲಿ ಅವನ್ ಪಾಡಿಗೆ ಅವನ್ ಜೀವನ ಮಾಡ್ತಿರ್ತಾನೆ. ಆದ್ರೆ ಆ ಇಡ್ಲಿ ಮಾರೋ ಹುಡುಗನಿಂದ ಈ ಸಮಾಜಕ್ಕೆ ಏನಾದ್ರೂ ಒಂದು ಏನಾದ್ರೂ ಒಂದು ಉಪಯೋಗ ಆಗ್ಬೇಕಲ್ವಾ? ಈಗ ನಮ್ಮ ಜನ, ನಮ್ಮ ಸ್ನೇಹಿತ, ನಮ್ಮ ಅಣ್ಣ ತಮ್ಮ ಅಕ್ಕ ತಂಗಿಯರಿಗೇನೆ ಯಾರಾದ್ರೂ ತೊಂದರೆ ಕೊಟ್ರೆ ನಾವು ಸಹಿಸಲ್ಲ. ಅಂತದ್ರಲ್ಲಿ ನನ್ನ ಸುತ್ತಮುತ್ತ ಇರುವಂತ ಜನ, ನನ್ನನ್ನು ಪ್ರೀತಿಸುವಂತ ಜನ, ಅವ್ರಿಗೆ ಏನಾದ್ರೂ ಒಂದು ಹೆಚ್ಚು ಕಡಿಮೆ ಆಗತ್ತೆ, ಅವ್ರು ಇರುವಂತ ನೆಲೆ, ಅವ್ರು ಇರುವಂತ ಜಾಗ, ಸೊ ಅವ್ರಿಗೆ ಏನಾದ್ರೂ ಪರಿಣಾಮ ಬೀಳ್ತಾ ಇದೆ ಅಂದ್ರೆ, ಸೊ ಆ ಥರದ್ದು ಒಂದು ಜಾನರ್ ಇಟ್ಕೊಂಡು ಸ್ಲಮ್ ಅಲ್ಲಿ ನಡೆಯುವಂತ ಘಟನೆ, ಆ ಜನಗಳಿಗೆ ಒಂದು ನ್ಯಾಯ ಕೊಡಗಿಸುವಂತ ಒಂದು ಘಟನೆ. ಮತ್ತೆ ಈ ಸಮಾಜದಲ್ಲಿ ಇದೆಲ್ಲ ತುಂಬಾ ಏನು ಈ ಕೆಟ್ಟ ಕೆಟ್ಟ ಚಟಗಳಿಗೆ ಒಂದಷ್ಟು ಜನ ಮೊರೆ ಹೋಗ್ತಾ ಇದಾರೆ. ಸೊ ಅದನ್ನ ಒಂದಷ್ಟು ಇಟ್ಕೊಂಡು ಇದೆಲ್ಲ ಒಂದು ಟೋಟಲಿ ಒಂದು ಫುಲ್ಲಿ ಆಕ್ಷನ್ ಪ್ಯಾಕ್ಡ್ ಸಿನಿಮಾ ಅಂತ ಒಂದು ಮಾಡಿದೀವಿ. ಈ ಸಿನಿಮಾದಲ್ಲಿ ಒಂದು ಐದು ಫೈಟ್ ದೃಶ್ಯಗಳು ಬರ್ತವೆ. ಸಾಂಗ್ಸ್ ಯಾಕೆ ಇನ್ನೂ ಮಾಡ್ಲಿಲ್ಲ ಅಂತ ಅಲ್ಲೊಬ್ರು ಯಾರೋ ಮಾಧ್ಯಮ ಮಿತ್ರರು ಕೇಳ್ತಿದ್ರು. ಸರ್, ಏನಂದ್ರೆ ನಮ್ದು ಒಂದ್ ಸ್ವಲ್ಪ ಕಂಪ್ಲೀಟ್ ಆಕ್ಷನ್ ಸೀಕ್ವೆನ್ಸ್ ಇಟ್ಕೊಂಡು ಮಾಡಿದೀವಿ. ಬಟ್ ನಮಗೂ ಆಸೆ ಇತ್ತು ಒಂದು ಐದು ಸಾಂಗ್ ಆದ್ರೂ ಅಲ್ಲಿ ಕೂರಿಸ್ಬೇಕು, ಒಂದು ಐಟಮ್ ಸಾಂಗ್ ಆದ್ರೂ ಅಲ್ಲಿ ಬರ್ಬೇಕು ಅಂತ. ಆದ್ರೆ ಅದೇನಾಗ್ಬಿಡ್ತು, ಆ ಸ್ಟೋರಿ ಹಂಗೇ ಎಳ್ಕೊಂಡು ಹೋಗುತ್ತೆ ನಿಮ್ಗೆ ಸ್ಟಾರ್ಟ್ ಇಂದ ಎಂಡ್ವರೆಗೂ. ಅದೆಲ್ಲೂ ಸುಮ್ ಸುಮ್ನೆ ಸಾಂಗು, ಸುಮ್ ಸುಮ್ನೆ ಫೈಟು, ಸುಮ್ ಸುಮ್ನೆ ಏನೋ ಒಂದು ತುರುಕ್ದೇ ಇರೋ ತರ ತುರುಕ್ಬಿಟ್ಟು ನಿಮ್ಗಲ್ಲಿ ಬೋರಿಂಗ್ ಮಾಡಬಾರ್ದು ಅಂತ. ಸೊ ಅಲ್ಲಿ ನಮ್ಗೆ ಆ ಸೀಕ್ವೆನ್ಸ್ ಬಂದಿದೆ. ಆಮೇಲೆ ಈ ನಡುವೆ ಒಂದು ಟ್ರೆಂಡ್ ಬೇರೆ ಆಗಿದೆಯಲ್ಲ, ಮಲಯಾಳಂ ಸಿನಿಮಾ, ಮಲಯಾಳಂ ಸಿನಿಮಾ, ಮಲಯಾಳಂ ಸಿನಿಮಾಗಳು ಗೆಲ್ತಾ ಇದಾವೆ ಅಂತ. ಸೊ ನಾವ್ಯಾಕೆ ಒಂದ್ ಪ್ರಯತ್ನ ಪಡಬಾರ್ದು, ನಾವ್ಯಾಕೆ ಒಂದು ಡಿಫ್ರೆಂಟ್ ಆಗಿ ಮಾಡಬಾರ್ದು? ಮಲಯಾಳಂ ಸಿನಿಮಾ ಚಿತ್ರರಂಗಕ್ಕಿಂತ ನಾವೇನ್ ಕಮ್ಮಿ ಇಲ್ಲ ಅಂತ ತೋರ್ಸೋದಕ್ಕೆ ಅದಕ್ಕಿಂತ ಒಂದು ಸ್ಟೆಪ್ ಮೇಲ್ ಹೋಗಿ ಒಂದು ಒಳ್ಳೆ ಜಾನರ್ ಇರುವಂತ cinema, fully packed action sequences ಇಟ್ಕೊಂಡು, ಆಮೇಲೆ ಇದೆಲ್ಲ ರಿಯಲ್ ಸ್ಟಂಟ್ಸ್ ಎಲ್ಲ ಇರುತ್ತೆ. ಸೊ ಇಷ್ಟೊಂದೆಲ್ಲ ಮಾಡಿ ನಮ್ದು ಅದ ಒಂದು ಠಾಣೆ ಕೇರ್ ಆಫ್ srirampura ಅಂತ ಒಂದು ಚಿಕ್ಕದಾದ ಒಂದು ಪ್ರಯತ್ನ ಸರ್. ಎಲ್ಲ ನಮ್ಮ ತಂಡದವರು, ಏನು ನಮ್ಮ ಸಿನಿಮಾದಲ್ಲಿ ನೂರೈವತ್ತು ಜನ ಕಲಾವಿದರು ಬರ್ತಾರೆ. ಯಾಕಂದ್ರೆ ಇದು ಪಕ್ಕಾ ಮಾಸ್ ಮಾಸ್ ಎಂಟರ್ಟೈನ್ಮೆಂಟ್ ಅಲ್ಲಿ ನಾವು ಕಾನ್ಸಂಟ್ರೇಟ್ ಮಾಡಿ ಈ ನೂರೈವತ್ತು ಜನ ಕಲಾವಿದರು ಅಲ್ಲಲ್ಲಲ್ಲಲ್ಲಿ ಬಂದು ಹೋಗ್ತಾ ಇರ್ತಾರೆ. ಸೊ ಈ ತರ ನಮ್ದೊಂದು ಸಿನಿಮಾ ಇದೆ. ಹೆಚ್ಚು ಮಾತಾಡಕ್ ಹೋಗಲ್ಲ. ದಯವಿಟ್ಟು ನೀವೆಲ್ಲ ಬಂದು ನಮ್ಮ ಏನು ಚಿತ್ರಮಂದಿರಗಳಲ್ಲೇ ನೋಡ್ಬೇಕು ಈ ಸಿನಿಮಾನ. ಯಾಕಂದ್ರೆ ನಿಮ್ಗೆ ಎಲ್ಲೂ ಮೋಸ ಮಾಡಲ್ಲ ಸಿನಿಮಾ. ನಿಮ್ಮ ಮಕ್ಕಳಾಗ್ಬೋದು, ದೊಡ್ಡವರಾಗ್ಬೋದು, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಆಗ್ಬೋದು, ವಲ್ಗರಿಟಿ ಇಲ್ಲ, ನ್ಯೂಡಿಟಿ ಇಲ್ಲ, ಏನು ಇಲ್ಲ. ಪಕ್ಕಾ ಒಂದು ಫ್ಯಾಮಿಲಿ ಕಮರ್ಷಿಯಲ್ ಸಿನಿಮಾ, ಪಕ್ಕಾ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಆಗಿ ನಾವು ನಿಮ್ ಮುಂದೆ ಬಂದಿದ್ದೀವಿ ಸರ್. ನಿಮ್ಮೆಲ್ಲರ ಆಶೀರ್ವಾದ ಅಪೇಕ್ಷಿಸ್ತೀವಿ.
ಮೂಲತಃ ಮೈಸೂರಿನವಳು. ಆ, ನನಗೆ ಇದು ಮೊದಲನೇ ಸಿನಿಮಾ. ಆದರೆ ಅಭಿನಯಕ್ಕೆ ನಾನು ಹೊಸಬಳಲ್ಲ. ಆ, ಆ, ಮನೆಯೇ ಮೊದಲ ಶಾಲೆ, ತಾಯಿಯೇ ಮೊದಲ ಗುರು ಅನ್ನೋ ಹಾಗೆ ನನ್ನ ತಾಯಿಯೇ ನನಗೆ ಮೊದಲ ಗುರು. ನನ್ನ ಕುಟುಂಬ ಕಂಪ್ಲೀಟ್ ಆಗಿ ವೃತ್ತಿ ರಂಗಭೂಮಿಯಿಂದ ಬಂದವರು. ನಾನು ಕೂಡ ಬಾಲ್ಯದಿಂದಲೂ ಸಂಗೀತ, ಭರತನಾಟ್ಯ ಹಾಗೂ ಅಭಿನಯ ಮೂರರಲ್ಲೂ ತೊಡಗಿಸಿಕೊಂಡು ಪ್ರೆಸೆಂಟ್ಲಿ ಮೈಸೂರಿನಲ್ಲಿ ನನ್ನದೇ ಆದ.
ಹಾ, ನನ್ನದೇ ಆದ ಆ, ಭರತನಾಟ್ಯ ಅಕಾಡೆಮಿಯನ್ನ ಮತ್ತು ಸಂಗೀತವನ್ನ ಆ, ಮಕ್ಕಳಿಗೆ ಪಾಠ ಮಾಡ್ತಿದ್ದೀನಿ. ಹಾಗೆ ಡೆಮಾನ್ಸ್ಟ್ರೇಷನ್ ಸ್ಕೂಲಲ್ಲಿ ನಾಟಕ ವಿಭಾಗದ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸಿನಿಮಾ ಬಗ್ಗೆ ಹೇಳೋದಾದ್ರೆ, ಆ, ನನಗೆ ಇದು ಸರ್ಪ್ರೈಸಿಂಗ್ಲಿ ಸಿಕ್ಕಿದ್ದು ಅವಕಾಶ. ಆ, ಠಾಣೆ ಆ, ಒಂದು ನನ್ನ ಸ್ನೇಹಿತೆಯಾದ ರಾಜಲಕ್ಷ್ಮಿ ಅಂತ ಅವರು ಮಾಡಬೇಕಾಗಿದ್ದ ಪಾತ್ರ ಶ್ರೀದೇವಿ. ಆದ್ರೆ ಅವರು ಕಾರಣಾಂತರಗಳಿಂದ ಮಾಡಕ್ಕಾಗದೆ ನನ್ನನ್ನ ರೆಫರ್ ಮಾಡಿ ನನಗೆ ಈ ಪಾತ್ರ ಸಿಕ್ತು. ಕತೆ ಕೇಳಿದಾಗ ತುಂಬಾ ಖುಷಿ ಪಟ್ಟೆ. ನನಗೆ ಡೈರೆಕ್ಟರ್ ಸರ್ ಕಾಲ್ ಮಾಡಿದಾಗ ನಾನು ಚಾಮುಂಡಿ ಬೆಟ್ಟದಲ್ಲಿದ್ದೆ. ಅದು ಒಂಥರ ಇಂಟರ್ಲಿಂಕ್ ಆಯ್ತು. ಆ, ಪಾತ್ರದ ಹೆಸರು ಶ್ರೀದೇವಿ, ನಾನು ಬೆಟ್ಟದಲ್ಲಿದ್ದೆ ದೇವಿ ಸನ್ನಿಧಿಯಲ್ಲಿ, ಇದೆಲ್ಲ. ಅಂಡ್ ಕತೆ ತುಂಬಾ ಇಶ್- ಇಷ್ಟ ಆಯ್ತು. ರಂಗಭೂಮಿ ಕಲಾವಿದ ಆಗಿದ್ರಿಂದ ನನಗೆ ಅವರು ಕಾಂಟ್ಯಾಕ್ಟ್ ಮಾಡಿದ್ದು ಮಾರ್ಚ್ ನಾಲ್ಕು ಎರಡ್ ಸಾವಿರದ ಇಪ್ಪತ್ತೆರಡು. ಹತ್ತನೇ ತಾರೀಕೆಲ್ಲ ಶೂಟಿಂಗ್ ಶುರು ಮಾಡಿದ್ರು. ಆ, ಹಾಗಾಗಿ ಜಾಸ್ತಿ ಟೈಮ್ ಇರಲಿಲ್ಲ ಕ್ಯಾರೆಕ್ಟರೈಸೇಷನ್ ಪ್ರಿಪರೇಷನ್ಗೆಲ್ಲ. But still director sir and entire team ನನಗೆ ತುಂಬಾ ಸಪೋರ್ಟ್ ಮಾಡ್ತು. ಎಂಟೈರ್ ಟೀಮ್ಗೆ ಹಾಗೂ ಡೈರೆಕ್ಟರ್ ಸರ್ಗೆ ಅಂಡ್ ಪ್ರೊಡ್ಯೂಸರ್ ಕಮ್ ಹೀರೋಗೆ ನಾನು ತುಂಬಾ thanks ಹೇಳ್ತೀನಿ. ಹಾಗೆ ಇಲ್ಲಿ ನೆರೆದಿರೋ ಎಲ್ಲರಿಗೂ ಅಂಡ್ ಮೀಡಿಯಾದವರಿಗೂ ತುಂಬಾ ಧನ್ಯವಾದಗಳು.
ಅವರು ಏನೂ ಇದಾಗಲ್ಲ. ಬಟ್ ನಾವು ಯಾವುದೇ ಈ ಕಡೆ ಅಂದ್ರೆ ರಾಜಕೀಯ ಅದು ನಾವು ಅವ್ರನ್ನ ಅವರು ಸ್ಟ್ರೈಕ್ಗಳಿಗೆ ಜೈಕಾರ ಹಾಕೋದಕ್ಕೆ ಪ್ರತಿಯೊಂದಕ್ಕೂ ನಾವು ಅವರನ್ನ ನಾವು ಕರ್ಕೊಳ್ತಾ ಹೋಗ್ತೀವಲ್ಲ ರಾಜಕಾರಣಿ, ಅವರೆಲ್ಲರೂ ಆ, ಐದು ವರ್ಷ ಆದ್ ನೋಡಿದ್ರೆ ದೊಡ್ಡ ಮಟ್ಟಕ್ಕೆ ಹೋಗಿರ್ತಾರೆ. ಅವ್ರು ಐವತ್ತು ವರ್ಷದಿಂದ ಅಲ್ಲೇ ಬ ಇರ್ತಾರೆ. ಈ ಥರದ್ದು ಒಂದು ಒಂದೊಳ್ಳೆ ಒಳ್ಳೊಳ್ಳೆಯ ಒಂದು ವಿಚಾರಗಳನ್ನ ಇಟ್ಕೊಂಡು ಈ ಠಾಣೆ ಅನ್ನೋದನ್ನ ಇದು ಮಾಡಿದ್ವಿ. ಇದೇ ಅಂತಲ್ಲ, ಬೇರೆ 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 ಆ, ಅಲ್ಲಿ ಠಾಣೆ ಆ, ಒಂದು ಸ್ಲಮ್ ಅಲ್ಲಿ ಪ್ರೀತಿ ಇರುತ್ತೆ ಅನ್ನೋಕ್ಕೋಸ್ಕರ ಶ್ರೀದೇವಿ ಕಾಳಿ ಮತ್ತೆ ಆ ಶ್ರೀದೇವಿ ಮತ್ತೆ ಅವರ ಅಣ್ಣನ ಒಂದು ಬಾಂಧವ್ಯದ ಬಗ್ಗೆ ತೋರಿಸ್ತಿದೀವಿ. ಹಾಗೆ ಶ್ರೀದೇವಿ ಅನ್ನೋ ಪಾತ್ರ ಅದು ಅಲ್ಲಿಗೆ ಹ್ಯಾಕ್ ಬಂತು, ಆಕೆ ಒಬ್ರು ಜಡ್ಜ್ ಮಗಳು, ಅಲ್ಲಿಗೆ ಸ್ಲಮ್ ಅಲ್ಲಿ ಏನ್ ಮಾಡ್ತಿರ್ತಾಳೆ, ಈ ತರದ್ದು ಒಂದು ಸಸ್ಪೆನ್ಸ್ ವಿಚಾರಗಳನ್ನ ಒಂದಷ್ಟು ಇಟ್ಕೊಂಡಿದೀವಿ. ಅದು ಇದನ್ನು ಹೊರತುಪಡಿಸಿ ಒಂದು ವಿಲನ್ ಗ್ಯಾಂಗ್ಗಳು ಬರುತ್ತೆ. ಅದರಲ್ಲಿ ಆ, ರಾಜ್ ಬಳವಾಡಿ ಅವರು ಅಭಿನಯ ಅಭಿನಯ ಮಾಡಿದ್ದಾರೆ. ಅವ್ರದ್ದೊಂದು ಗ್ಯಾಂಗು, ಕುಲ್ದೀಪು, ಈ ತರದ ಅವ್ರದ್ದೊಂದು ಒಂದಷ್ಟು ಗ್ಯಾಂಗ್ ಇದೆ. ಆ ಗ್ಯಾಂಗು ಅದೆಲ್ಲ ಒಂದು ಡ್ರಗ್ಸ್ ಸ್ಮಗ್ಲಿಂಗು ಈ ತರದ್ದು ಆ, ಒಂದಷ್ಟು ಆ, ವಿಚಾರಗಳು. ಇದು ಬರೀ ಸ್ಲಮ್ ಬಗ್ಗೆನೇ ತೋರಿಸಿಲ್ಲ, ಅಂದ್ರೆ ಡ್ರಗ್ಸ್ಗಳು ಎಲ್ಲೆಲ್ಲಿಂದ ಹೇಗೆ ಬರುತ್ತೆ, ಏನು ಇಲ್ಲಿ ಹೇಗೆ ಸೇರುತ್ತೆ ಅನ್ನೋದು ನಮಗೂ ಆಕ್ಚುಲಿ ಕ್ಲಾರಿಟಿ ಇಲ್ಲ. ಬಟ್ ಏನು ಅಂತಂದ್ರೆ ಅದು ಹಾಳಾಗಬೇಡಿ, ಅದನ್ನ ಸೇವಿಸಿ, ಈ ತರದ್ದು ವಿಚಾರಗಳನ್ನ ಈ ಗ್ಯಾಂಗ್ಗೂ ಠಾಣೆ ಅಂತ ನಾವು ಒಂದು ಟೈಟಲ್ನ ಇಟ್ಟು ಈ ಕಥೆಯನ್ನ ನಾವು ಎನ್- ಆ, ಆ, ಎಳೆಯನ್ನ ತಗೊಂಡು ಕಾಳಿಗೂ ಅದಕ್ಕೂ ಏನ್ ಸಂಬಂಧ, ಈ ತರದೊಂದಷ್ಟು ವಿಚಾರಗಳನ್ನ ತಗೊಂಡು ನಾವು ಇದು ಸಿನಿಮಾನ ಮಾಡಿದೀವಿ. ಹಾಗೆ ಇದಕ್ಕೆ ಸಪೋರ್ಟ್ ಆಗಿದಂತಹ ನಮಗೆ ಆ, ಪ್ರಶಾಂತ್ ಸಾಗರ್ ಅಂತ ಇದಕ್ಕೆ ಡಿ ಒ ಪಿ ಆಗಿ ವರ್ಕ್ ಮಾಡಿದ್ದಾರೆ. ಆ, ತುಂಬಾ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ. ಬಟ್ ಏನಂತಂದ್ರೆ ಅವರು ತುಂಬಾ ಸೈಲೆಂಟು, ತುಂಬಾ ಮಾತು ಆಡಲ್ಲ, ಒಂಥರ ಬೇರೆ ತರ. ಅವರು ಇಲ್ಲಿ ಭೂಮಿ ಮೇಲೆ ಇದ್ರು ಅವ್ರ ಯೋಚನೆಗಳು ಬೇರೆ ಸೌರಮಂಡಲದಲ್ಲಿ ಓಡ್ತಾ ಇರುತ್ತೆ. ಯಾಕಂದ್ರೆ ಅವ್ರ ನಂಬರ್ ತಗೊಂಡು ನೀವು ಸ್ಟೇಟಸ್ ನೋಡಿದ್ರೆ ಎಲ್ಲ ಸೌರಮಂಡಲಗಳದ್ದು, ಗ್ರಹಗಳದ್ದು ಈ ತರದ್ದು ಇರುತ್ತೆ. ನಾವು ಯಾವುದೇ ಒಂದು ಶಾರ್ಟ್ ಹೇಳಿದ್ರೆ, ಸರ್ ಇದೊಂದು ಶಾರ್ಟ್ ಅಂತ ಹೇಳಿದ್ರೆ ಯೋಚನೆ ಮಾಡ್ತಾ ಇರ್ತಾರೆ. ಅಂದ್ರೆ ಅವರ ಒಂದು ಇದರಲ್ಲಿ ಒಂದು ಯಾವುದೋ ಒಂದು ಗ್ರಹದ್ದು ಒಂದು ಸ್ಟೇಟಸ್ ಹಾಕಿ ನೋಡ್ತಾರೆ. ಹಾಕಿದ ನೆಕ್ಸ್ಟ್ ಸರ್ ರೆಡಿ ಸರ್ ಅಂತಾರೆ. ಬಟ್ ಅದು ಮೋಸ್ಟ್ಲಿ ನೆಕ್ಸ್ಟ್ ಗ್ರಹದಲ್ಲಿ ಏನಾದರೂ ಒಂದು ಸಿನಿಮಾ ಅಂತ ಅಂದ್ರೆ ಮೋಸ್ಟ್ಲಿ ಅವರ ಕ್ಯಾಮ್ರಾಮನ್ ಫಸ್ಟ್ ಅಂತ ಅನ್ಕೊಳ್ತೀನಿ. ಹಾಗೆ ನೆಕ್ಸ್ಟ್ ನಮಗೆ ಸುರೇಶ್ ಅರಸ್ ಅವರು, ಆ, ಒಂದು ಲೆಜೆಂಡ್ ಎಡಿಟರು. ನಮ್ಮ ಶಿವು ಅಂತ ಈ ಪೋಸ್ಟರ್ ಎಲ್ಲ ಡಿಸೈನ್ ಮಾಡಿದ ಹುಡುಗ, ಅವನೊಂದು ಆರ್ಡರ್ ಹಾಕಿದ್ದ ಆ, ಒಂದು ಇದರಲ್ಲಿ. ಅವ್ರ ಅಸಿಸ್ಟೆಂಟು ಬಂದಿದ್ದಾರೆ, ಮಂಜು ಕಲ್ಮನೆ ಅಂತ. ಆ, ಸುರೇಶ್ ಸರ್ ಹತ್ರ ಹೋಗಿ ಕೇಳಿದೆ, ವಿಜಯ್ ಪ್ರಕಾಶ್ ಸರ್ ಅವ್ರ ಆಫೀಸಲ್ಲಿ ಇದ್ರು, ಹೋಗಿ ಕೇಳಿದೆ, ಸರ್ ನಮ್ದೊಂದು ಸಿನಿಮಾಗೆ ಎಡಿಟ್ ಯಾರು ಕಲಾವಿದರು ಅಂದ್ರು. ಹ್ಮ್, ಎಲ್ಲ ಹೊಸಬರ. ಸರಿ ಸರ್ ಮಾಡ್ಕೊಡ್ತೀರಾ ಅಂತ. ಫಸ್ಟ್ ಸಿನಿಮಾ ನೋಡ್ತೀನಪ್ಪ ಆಮೇಲೆ ಅಂತ. ಸ್ಟುಡಿಯೋಗೆ ಬಂದು ಸಿನಿಮಾ ನೋಡಿದ್ರು. ಸಿನಿಮಾ ನೋಡಿದ್ಮೇಲೆ ಸರ್ ಹೇಗೆ ಅನ್ನಿಸ್ತು ಅಂತ ಕೇಳಿದೆ ಅವ್ರಿಗೆ. ಅವರು ಯಾವಾಗಿಂದ ಕೆಲಸ ಶುರು ಮಾಡೋಣ ಅಂತಂದ್ರು. ಬಟ್ ಸರ್ ನಾಳೆಯಿಂದನೇ ಮಾಡ್ಬೋದು ಅಂತ. ಸುರೇಶ್ ಸಾರು ಮತ್ತೆ ಅವ್ರ ಅಸಿಸ್ಟೆಂಟು ಮಂಜು ಇಬ್ರು ಬಂದರು. ಬಂದು ಕೆಲಸ ಬೆಳಗ್ಗೆ ಏಳು ಗಂಟೆಗೆ ವೆರಿ ಶಾರ್ಪ್, ಐದು ನಿಮಿಷ ಮುಂಚೆ ಇರ್ತಾರೆ ಹೊರತು ಲೇಟ್ ಅಂತೂ ಮಾಡಲ್ಲ, ಕರೆಕ್ಟಾಗಿ ಬರೋರು. ಆರೂವರೆ ಗಂಟಾ ವರ್ಕ್ ಇರೋದು. ಎರಡು ಸಲ ಕಾಫಿ, ಒಂದ್ಸಲಿ ಊಟ ಅಷ್ಟೇ, ಬೇರೆ ಏನೂ ಇಲ್ಲ. ಬರೀ ಕೆಲಸದ ವಿಷಯ ಅಷ್ಟೇ, ಬೇರೆ ಏನೂ ಮಾತಾಡ್ತಿರಲಿಲ್ಲ. ಸಿನಿಮಾ ವಿಷಯ ಅಷ್ಟೇ, ಯಾವ್ದ್ರ ಬಗ್ಗೆನೂ ಮಾಡ್ತಿರಲಿಲ್ಲ. ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಆ, ನಿನ್ನೆನೂ ಫೋನ್ ಮಾಡಿದ್ರು, ತುಂಬಾ ಚೆನ್ನಾಗಿ ಬಂದಿದೆ.